ಜನದೋಸ್ತ್ ಡಾಕ್ಟರ್, ಜನಮನ ಗೆದ್ದ ಸೇವಕ. ತಮ್ಮ ವೈದ್ಯಕೀಯ ಸೇವೆ, ಸರಳ ಜೀವನ ಮತ್ತು ಜನಪರ ಮನೋಭಾವದಿಂದ ಅವರು ಜನರ ನಾಡಿಮಿಡಿತವಾಗಿದ್ದರು. ಇಂದು ಸಹ ಭಟ್ಕಳದ ಜನಮನದಲ್ಲಿ ಅಜರಾಮರವಾಗಿ ಉಳಿದಿರುವ ಹೆಸರು ಜನದೋಸ್ತ್ ಡಾಕ್ಟರ್ ಡಾಕ್ಟರ್ ಚಿತ್ತರಂಜನ್. ಇವರ ಕುರಿತು ಚಿಕ್ಕ ವಿಡಿಯೋ ನಿಮಗಾಗಿ. ಕರಾವಳಿಯ ಸುಂದರ ಪಟ್ಟಣ ನಮ್ಮ ಭಟ್ಕಳ. ಮೀನುಗಾರಿಕೆ, ವ್ಯಾಪಾರ ಮತ್ತು ಶಿಕ್ಷಣಕ್ಕೆ ಹೆಸರುವಾಸಿಯಾದ ಪಟ್ಟಣ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ರಾಜಕೀಯ ಹಾಗೂ ಧಾರ್ಮಿಕ ಧ್ರುವೀಕರಣದ ಕೇಂದ್ರವಾಯಿತು. ಆರ್ ಎಸ್ ಎಸ್ ಕಾರ್ಯಕರ್ತನಾಗಿ ಭಟ್ಕಳಕ್ಕೆ ಬಂದ ಅವರು ತಮ್ಮ ವೈದ್ಯಕೀಯ ಸೇವೆಯಿಂದ ಜನರ ನಾಡಿಮಿಡಿತ ಹಿಡಿದರು. ಹಣಕ್ಕಿಂತ ಮಾನವೀಯತೆ ಮುಖ್ಯ ಎನ್ನುತ್ತಿದ್ದ ಅವರು ಕೇವಲ ಐದು ರೂಪಾಯಿಗಿಂತ ಕಡಿಮೆ ಶುಲ್ಕದಲ್ಲಿ ಚಿಕಿತ್ಸೆ ನೀಡುತ್ತಿದ್ದರು ಹಾಗೂ ಎಲ್ಲ ಸಮುದಾಯಗಳ ವಿಶ್ವಾಸವನ್ನು ಗಳಿಸಿ ಜನರಿಂದಲೇ ಜನದೋಸ್ತ್ ಡಾಕ್ಟರ್ ಎಂಬ ಹೆಸರನ್ನು ಪಡೆದಿದ್ದರು. ಆದರೆ ಆ ತೀವ್ರ ವಾತಾವರಣದ ನಡುವೆ ಜನಮನ ಗೆದ್ದ ವ್ಯಕ್ತಿಯಾಗಿದ್ದರು ಡಾಕ್ಟರ್ you Chittaranjan. ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರ ಬಾಬ್ರಿ ಮಸೀದಿಯ ಧ್ವಂಸದ ನಂತರ ಶಾಂತಿಯ ನೆಲೆಯಾಗಿದ್ದ ಭಟ್ಕಳ ಅನುಮಾನ, ಅವಿಶ್ವಾಸದ ನೆಲೆಯಾಯಿತು ಮತ್ತು ಭಟ್ಕಳ ಬೂದಿ ಮುಚ್ಚಿದ ಕೆಂಡದಂತೆ ಆಗಿತ್ತು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಥದ ಮೇಲೆ ಅನ್ಯ ಕೋಮಿನವರು ನಡೆಸಿದ್ದ ಕಲ್ಲು ತೂರಾಟದಿಂದ ಉಂಟಾದ ಗಲಭೆ ಒಂಬತ್ತು ತಿಂಗಳು ಮುಂದುವರಿದು ಹತ್ತೊಂಬತ್ತು ಜನರ ಪ್ರಾಣ ತೆಗೆದುಕೊಂಡಿತು. ಈ ಘಟನೆ ಭಟ್ಕಳವನ್ನು ಶಾಶ್ವತವಾಗಿ ವಿಭಜಿಸಿತು. ಇದಾದ ಬಳಿಕ ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಎಂ ಎಲ್ ಎ ಚುನಾವಣೆಯಲ್ಲಿ ಚಿತ್ತರಂಜನ್ ಬಿಜೆಪಿ ಅಭ್ಯರ್ಥಿಯಾಗಿ ಗೆದ್ದು ಶಾಸಕರಾದರು. ಆದರೆ ಜನಪ್ರಿಯ ಸೇವಕನ ಬದುಕು ದುರಂತ ಅಂತ್ಯ ಕಂಡಿತು. ಅದು ಏಪ್ರಿಲ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತಾರು. ಚಿತ್ತರಂಜನ್ ತಮ್ಮ ಮನೆಯಲ್ಲಿ ಟಿವಿ ನೋಡುತ್ತಾ ಕುಳಿತಿದ್ದರು. ಟಿವಿ ಆಫ್ ಮಾಡಲು ಎದ್ದು ನಿಂತ ಕ್ಷಣದಲ್ಲಿ ಕಿಟಕಿಯಾಚೆ ಸಂಚಿನಿಂದ ಹೊಂಚು ಹಾಕಿ ಕಾದು ನೋಡುತ್ತಿದ್ದ ಆಗಂತುಕ ತನ್ನ ಬಂದೂಕಿನಿಂದ ಸಿಡಿಸಿದ್ದ ಗುಂಡು ಕಿಟಕಿಯಿಂದ ಬಂದು ಅವರ ತಲೆಗೆ ತಗುಲಿತು. ಅವರು ಅಲ್ಲಿ ತಕ್ಷಣವೇ ಕುಸಿದು ಬಿದ್ದರು. ಇದು ಕರ್ನಾಟಕದ ಇತಿಹಾಸದಲ್ಲಿ ಅಧಿಕಾರದಲ್ಲಿದ್ದ ಶಾಸಕರ ಮೊದಲ ಹತ್ಯೆ. ಪ್ರಕರಣವನ್ನು ಸಿಬಿಐಗೆ ಹಸ್ತಾಂತರಿಸಲಾಯಿತು. ಒಟ್ಟು ಎಂಟು ತನಿಖಾ ತಂಡಗಳು ಪರಿಶೀಲಿಸಿದರೂ ಕೊಲೆಗಾರರ ಮುಖ ಇಂದಿಗೂ ಬಹಿರಂಗವಾಗಿಲ್ಲ. ಕೆಲವರು ಇದನ್ನು ಮುಸ್ಲಿಂ ಸಂಘಟನೆಗಳ ಕೆಲಸ ಎಂದು ಶಂಕಿಸಿದರು. ಇನ್ನು ಕೆಲವರು ಇದು ರಾಜಕೀಯ ಲಾಭಕ್ಕಾಗಿ ಮಾಡಿದ್ದರೆಂದು ಆರೋಪಿಸಿದರು. ಆದರೆ ಸತ್ಯ ಇಂದಿಗೂ ಮಸುಕಾಗಿದೆ. ಚಿತ್ತರಂಜನ್ ಹತ್ಯೆಯ ನಂತರ ಭಟ್ಕಳದ ರಾಜಕೀಯ ಮುಖ ಬದಲಾಗಿತ್ತು. ನ ಯುವ ಮುಖ ಪ್ರಮುಖ ನಾಯಕನಾಗಿ ಹೊರಹೊಮ್ಮಿದರು. ಚಿತ್ತರಂಜನ್ ಸೇವೆಯಿಂದ ಜನಮನ ಗೆದ್ದಿದ್ದರು.
ಇಂದೂ ಸಹ ಭಟ್ಕಳದ ಜನರು ಡಾಕ್ಟರ್ ಚಿತ್ತರಂಜನ್ ಅವರನ್ನು ನೆನೆಸಿಕೊಳ್ಳುವಾಗ ಒಂದೇ ಪ್ರಶ್ನೆ ಕಾಡುತ್ತದೆ. ಅವರ ಹತ್ಯೆಯ ಹಿಂದೆ ನಿಜವಾಗಿಯೂ ಯಾರಿದ್ದರು? ಉತ್ತರ ಸಿಗದ ಆ ಗುಂಡಿನ ಸದ್ದು ಇನ್ನೂ ಭಟ್ಕಳದ ಬೀದಿಗಳಲ್ಲಿ ಪ್ರತಿಧ್ವನಿಸುತ್ತಲೇ ಇದೆ. ಈ ಕತೆ ಭಟ್ಕಳದ ಹೃದಯವನ್ನು ತಟ್ಟಿದ್ದ ಒಂದು ಹತ್ಯೆಯ ಕತೆ. ಡಾಕ್ಟರ್, ಜನಸೇವಕ, ಶಾಸಕರಾದ ಜನದೋಸ್ತ್ ಡಾಕ್ಟರ್ ಡಾಕ್ಟರ್ ಚಿತ್ತರಂಜನ್ ಅವರ ಹತ್ಯೆಯ ಕತೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋ ಜೊತೆ. ಅಲ್ಲಿವರೆಗೂ ನಮಸ್ಕಾರ.